ಯಾವ್ದಣ್ಣ ಹಸು?
ಸಂಸಿ.
ಸೌನ್ಸಿದ್ರಿ. ಎಷ್ಟನೇ ಸೂಲಿಂದ್ರದು?
ನಾಲ್ಕನೇ ನಾಲ್ಕನೇ ಇದು ಐದನೇ ಸೂಲ್ ನೋಡ್ರಿ.
ಐದನೇ ಸೂಲು. ಗಬ್ಬೈತ್ರಿ ಇದು?
ಮೂರು ತಿಂಗಳು ಐತ್ರಿ.
ಮೂರು ತಿಂಗಳು ಗಬ್ಬೈತೆ. ಹಾಲಿಗೆ ಹೆಂಗೈತ್ರಿ ಅಣ್ಣ ಅದು? ಒಪ್ಪತ್ತಿಗೆ ಎಂಟು ಲೀಟ್ರು. ಏನು ಹೇಳ್ತೀರಿ ಕಾಕ ವ್ಯಾಪಾರ?
ಐವತ್ತು ಸಾವಿರ ರೂಪಾಯಿ ಐತಿ.
ಐವತ್ತು ಸಾವಿರನಾ? ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಸಾವಿರ ನಲ್ವತ್ತೈದು.
ನಲ್ವತ್ತೈದು ಸಾವಿರನಾ? ಫ್ರೆಂಡ್ಸ್, ಹಸು ನಲ್ವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರು ಕಾಕ?
ಹೌದ್ರಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine double four eight three double two three six eight.
Nine double four eight three double two three six eight. Okay, ಯಾವ್ರು ಕಾಕ?
Sansi.
ಸಂಸ್ಥೆ ಅಂದ್ರಲ್ಲ. ಫ್ರೆಂಡ್ಸ್, ಇವತ್ತು ಲಕ್ಷ್ಮೇಶ್ವರ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶುಕ್ರವಾರ ಲಕ್ಷ್ಮೇಶ್ವರದಲ್ಲಿ ಹಸುಗಳ ಪೇಟೆ ಆಗುತ್ತೆ. ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಸಂತೆ ಹೇಗಿದೆ ಅಂತ ನೋಡೋಣ. ಸಂತೆಯಲ್ಲಿ ಭಾಳಷ್ಟು ಹಸುಗಳು ಮತ್ತು ನಮ್ಮ ರೈತರೆಲ್ಲ ಬಂದಿದ್ದಾರೆ. ಯಾವೆಲ್ಲ ಹಸುಗಳು ಏನು ರೇಟಲ್ಲಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲೊಂದು ಹಸು ಇದೆ ನೋಡ್ರಿ, ಜೊತೆಯಲ್ಲಿ ಕರು ಇದೆ. ಯಾವ್ದಣ್ಣ ಹಸು? ಹಸು ಯಾವ್ದ್ರಿ?
ಸಂತೆ ಸಿಗಲಿ.
ಎಷ್ಟನೇ ಸೂಲಿಂದ್ರಿ ಇದು? ಸುಗರ ಮೂರನೇ ಸೂಲ.
ಮೂರನೇ ಸಲ ಮೂರನೇ ಸಲ.
ಇದು ಹೋರಿಗರಣ ಹೆಣ್ಗರಣ?
ಹೋರಿ ಹೋರಿ.
ಹೋರಿಗರ. ಏನು ಹೇಳ್ತೀರಣ್ಣ ವ್ಯಾಪಾರ?
ಇದು ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ. ಅಲ್ಲಿಗೆ ಹೆಂಗೈತ್ರಿ ಅಣ್ಣ?
ಹಾಲಿಗೆ ನಾ ಐದು ಆರು ಲೀಟರ್ ಹಾಲು.
ಐದರಿಂದ ಆರು ಲೀಟ್ರು ಒಪ್ಪತ್ತಿಗೆ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹಾ,
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಅರವತ್ತೈದು ಸಾವಿರ ಬಂದ್ರೆ ಬಿಡೋದು, ಇಲ್ಲ ಇಲ್ಲ.
ಅರವತ್ತೈದು ಸಾವಿರ ಬಂದರೆ ಬಿಡ್ತೀರಾ? ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಹನುಮಂತಪ್ಪ ಬಸಪ್ಪ ಬಾರ್ಕಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine six double one two eight one zero eight three.
ಹಾಂ ಹಾಂ ಹ್ಞೂ
ಮಗಳ ನಂಬರ್ ಹೇಳ್ಬೇಕಂತ ನೋಡ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ ನೋಡಿ. ಅನ್ನೋರು ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲು ಅಂದ್ರೆ? ಎರಡನೇ ಸೂಲು.
ಕರ ಊರಿಗರನ ಎಣ್ಗರಣ? ಊರಿಗರ. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ? ಮೂರು ದಿವಸ ಆಗೈತೆ.
ಎಲ್ಲ ನಾವು ನಾವು ಅದಾವ ನಾನು
ಅಲ್ಲಿಗೆ ಹೆಂಗೈತಣ್ಣ? ನಾಲ್ಕು ಒಪ್ಪತ್ತಿಗೆ ನಾಲ್ಕು ಲೀಟ್ರು.
ನೆನ್ಸ್ಕೊಂತಾರ, ನೀನ್ ನೆನೆಸ್ತಾರ.
ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಹೇಳ್ತಾರೆ ನೋಡಿ. ಚಲೋ ಹಚ್ಕೊಂಡು ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ನಲವತ್ತೈದು ಬಂದ್ರೆ ಬಿಡ್ತೇವೆ.
ನಲವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಈ ಹಸು ಅಣ್ಣ?
ಅದೇ ಎರಡನೇ ಕರ ರೀ, ಗಬ್ಬರಿ ಅದ.
ಎರಡನೇ ಎರಡನೇ ಸುಲ್ ಗಬ್ಬ ಐತ್ರಿ. ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ ಅಲ್ಲಿ?
ಇನ್ನೊಂದು ಎಂಟು ಹತ್ತು ದಿನ ಹೋಗ್ಬೇಕು.
ಎಂಟು ಹತ್ತು ದಿವಸ
ಅಲ್ಲಿ ಹೋಗ್ಬೇಡ್ರಿ, ಈ ಕಡೆ ಬರ್ರಿ.
ಆಯ್ತೈತೇನ್ರಿ ಅದು? ಏನು ಹೇಳ್ರಿ ಅಣ್ಣ ವ್ಯಾಪಾರ?
ವ್ಯಾಪಾರ ಅದಕ್ಕೆ ಐವತ್ತೈದು ಹೇಳ್ತೇವೆ.
ಐವತ್ತೈದು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ನಲವತ್ತೈದು ಬಂದ್ರೆ ಬಿಡ್ತೇವೆ.
ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಒಂದು ನಿಮಿಷ ಸ್ವಲ್ಪ ಬಂದ್ ಮಾಡಿ.
ಇದು
ಅಲ್ಲೊಂದು ಹಸು ಇದೆ ನೋಡ್ರಿ. ಕೊಂಬು ಮಕ ಅಲ್ಲೆಲ್ಲ ಚೆನ್ನಾಗಿದೆ ನೋಡ್ರಿ.
ಚಾ ಕುಡ್ ಬರತ್ತಿರಪ್ಪ.
ಇದು ಜರ್ಸಿ ಅಣ್ಣ?
ಫಸ್ಟ್ ಕರ ರೀ ಅದ.
ಜರ್ಸಿ ಇದು ಫಸ್ಟ್ನೇ ಸೋಲು.
ಜರ್ಸಿ ರೀ, ಫಸ್ಟ್ ಕರ ರೀ. ಹ್ಞೂ, ಅಲ್ಲಾಗ ನಾಲ್ಕಲ್ಲ ಐತ್ರಿ.
ಅಲ್ಲಾಗ್ರಿ? ನಾಲ್ಕಲ್ಲ. ಏನು ಹೇಳಿರಣ್ಣ ವ್ಯಾಪಾರ?
ರೇಟ್ ಐವತ್ತೆಂಟು ಹೇಳ್ತೇವ್ರಿ.
ಐವತ್ತೆಂಟು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಐವತ್ತು ಬಂದ್ರೆ
ಐವತ್ತು ಸಾವಿರಣ್ಣ. ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಕರ ಸಂಬಂಧ ಒಟ್ಟು ಇದು ಮಾಡಿ ಕರಕ್ಕ ಜೀವ ಬರ್ತಾವ. ಒಂದ್ ಎಂಟು ಹತ್ತು ದಿನ ಹೋಗ್ಬೇಕವ.
ನಿಮ್ಮ ಹೆಸರಣ್ಣ?
ರಮೇಶ್ Shirbadagiri.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight seven double two five four three nine three five.
Eight seven double two five four three nine three five. ವ್ಯಾಪಾರ ಮಾಡ್ತೀರಣ್ಣ?
ಹ್ಞೂ ರೀ,
ಎಲ್ಲಿ ಪ್ರತಿ ಸಂತೆ ಇರ್ತೀರಾ?
ಪ್ರತಿ ಸಂತ್ಯಾಗ ಇರ್ತೇವೆ.
ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ.
ಊಟ ಮಾಡ್ಲಿ ಏನಪ್ಪ ಐತೆ?
ತಂದಿದ್ದಾರೆ ಇಲ್ಲಿ. ಎಷ್ಟನೇ ಸುಲಿಂದ ಅಣ್ಣ ಎಮ್ಮೆದು?
ಮೂರನೇ ಸುಲಿಂದ.
ಆರಲ್ಲ ಆಯ್ತಾ? ಅಲ್ಲಿಂದ ಏನೈತಣ್ಣ?
ಅಲ್ಲಿಂದ ಕರ ನೋಡ್ರಿ,
ಹಾಂ, ಒಪ್ಪತ್ತಿಗೆ ಒಂದು ಮೂರು ಲೀಟ್ರ್ ಐತಣ್ಣ?
ಮೂರು ಐತಿ,
ಮೂರು ಐತೆ.
ಪಕ್ಕ ಐತ್ರಿ ಮೂರು.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು ಐವತ್ತೈದು ಹೇಳುದ್ರಿ, ಐವತ್ತು ಬಂದ್ರೆ ಬಿಡುದ್ರಿ.
ಐವತ್ತು ಸಾವಿರ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಎಮ್ಮೆ ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ.
ನಿಮ್ದು ಯಾವ್ರಿ?
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine seven
Nine seven
eight seven double two one
eight seven double two one ಹಾಂ
double nine six zero eight.
double nine six zero eight. ನಿಮ್ಮ ಹೆಸರು?
Sarja Sab, Lakshmeshwar.
ಯಾವೂರು? ಲಕ್ಷ್ಮೇಶ್ವರನ. ನಿಮ್ದಣ್ಣ? ಅಕ್ಕೋರ?
ಆ ಕೊಡ್ತಾನ ತಡಿ, ಇಲ್ಲ ನೋಡ್ತಾನೆ.
ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡಿ. ಅಕ್ಕೋರು ತಂದಿದ್ದಾರೆ ಇಲ್ಲಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಎಷ್ಟನೇ ಸುಲಿಂದ್ರೆ ಅಕ್ಕೋರ್ ಇದು? ಎಷ್ಟನೇ ಸುಲಿಂದ್ರೆ? ಮೂರನೇ ಸುಲು. ವ್ಯಾಪಾರ ಏನು ಹೇಳಿರಿ? ಏನು ಹೇಳಿರಣ್ಣ ವ್ಯಾಪಾರ?
ನಲವತ್ತೈದು ಸಾವಿರ ಹೇಳಿ.
ನಲವತ್ತೈದು ಸಾವಿರ. ಹೊಸಬ ಅಣ್ಣ? ಗಬ್ಬ ಐತೆ ಅಣ್ಣ ಇದು?
ಹಾಂ, ಕಟ್ಟಿ ಮೂರು ತಿಂಗಳ.
ಮೂರು ತಿಂಗಳಾಗೈತೆ. ಮೂರು ತಿಂಗಳು ಗಬ್ಬ ಐತೆ ನೋಡ್ರಿ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಮೂರು ಲೀಟ್ರ್ ಐತಿ.
ಎರಡುವರೆಲಿಂದ ಮೂರು ಲೀಟ್ರ್. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ನಲ್ವತ್ತು ರೀ.
ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಎಮ್ಮೆ ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಜವಾರಿ ಎಮ್ಮೆ
ಹಾಂ, ಜೇವರ್ಗಿ.
ರೈತರಣ್ಣ?
ಹಾಂ, ರೈತ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ತೆರಡು ಐವತ್ತೊಂಬತ್ತು ಹದಿನಾಲ್ಕು ನಲವತ್ತೊಂಬತ್ತು ಜೀರೋ ಮೂರು.
ಎಪ್ಪತ್ತೆರಡು ಐವತ್ತೊಂಬತ್ತು ಹದಿನಾಲ್ಕು ನಲವತ್ತೊಂಬತ್ತು ಜೀರೋ ಮೂರು. ಯಾವ್ರಣ್ಣ?
ಬಾಗ್ಯಾಳ.
ಎಲ್ಲಿ ಬರುತ್ತಣ್ಣ?
ಇಲ್ಲಿ ಹುಲ್ಲೂರು, ಲಕ್ಷ್ಮೀಪುರ ತಾಲೂಕು.
ಹುಲ್ಲೂರು ಅಂತಲೇ.
ಲಕ್ಷ್ಮೇಶ್ವರ ತಾಲೂಕ. ಓಕೆ ಅಣ್ಣ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಹನುಮಂತಪ್ಪ ಹೊನ್ನತ್ರಿ, ಬಸವನಕೊಪ್ಪ.
ಯಾವೂರು? ಬಸವನಕೊಪ್ಪ. ಏನು ಹೇಳ್ತಾರಣ್ಣ ಎಮ್ಮೆ ವ್ಯಾಪಾರ?
ಇದಕ್ಕೆ ಅರವತ್ತೆಂಟು ಹೇಳ್ತೀನಿ.
ಅರವತ್ತೆಂಟು ಸಾವಿರ. ಇದು ಜವಾರಿಯಾಗಿ ಬರುತ್ತೆ ರೀ?
ಜವಾರಿನ ರೀ.
ಹೊಸಬಾಯಿ ಅಣ್ಣ?
ಹಾಂ, ಎರಡು ಮೂರು ಸುಲ ಇರತ್ತೆ.
ಮೂರು ಸೂಲ. ಗಬ್ಬೈತಣ್ಣ ಇದು?
ಹಾಂ, ತುಂಬ ಈಲಾಗೈತಿ.
ಇನ್ನೂ ಎಷ್ಟು ದಿವಸ ಹೋಗೋದಣ್ಣ?
ಇನ್ನೊಂದು ಇಪ್ಪತ್ತು ದಿನ ಹೋಗತ್ತೆ.
ಇನ್ನೊಂದು ಇಪ್ಪತ್ತು ದಿವಸ. ಹಾಲಿಗೆ ಹೆಂಗೈತಣ್ಣ?
ಹಾಲು ನಾಲ್ಕು ಲೀಟ್ರ್ ಐತಿ.
ಒಪ್ಪತ್ತಿಗೆ ನಾಲ್ಕು ಲೀಟ್ರ್. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು ಐವತ್ತರ ಎಡಬಲ್ಲ ಬಿಡ್ತಾನೆ.
ಐವತ್ತರ ಎಡಬಲ್ಲ. ಓಕೆ ಫ್ರೆಂಡ್ಸ್, ಐವತ್ತರ ಎಡಬಲ್ಲ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ನಮ್ಮ ಫೋಟೋ ಬರಲಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೇಳು ಮೂವತ್ತೊಂದು ನಲವತ್ತಾರು ಜೀರೋ ಒಂದು ಐವತ್ತೆಂಟು.
ತೊಂಬತ್ತೇಳು ಮೂವತ್ತೊಂದು ನಲವತ್ತಾರು ಜೀರೋ ಒಂದು ಐವತ್ತೆಂಟು. ಓಕೆ
ನಾಲ್ಕುನೂರು ರೂಪಾಯಿ ತೊಗೊಂತಾರೆ. ಇದ್ದಿದ್ದು ಯಾಕೆ ನಿಂಗೆ ಯಾಕೆ ಸುಳ್ಳು ಹೇಳಿ?
ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಇದು ಕೂಡ ಜವಾರಿ ಎಮ್ಮೆ. ಕಾಕೋರ್ ತಂದಿದ್ದಾರೆ ಇಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಶರಣಪ್ಪ.
ಯಾವೂರು?
ಸುಗ್ನಳ್ಳಿ, ಶಿರಹಟ್ಟಿ ತಾಲೂಕು, ಗದಗ ಡಿಸ್ಟಿಕ್, ಶಿರಹಟ್ಟಿ ತಾಲೂಕು, ಸುಗ್ನಳ್ಳಿ.
ಯಾವ ತಾಲೂಕಾ? ಗದಗ ಡಿಸ್ಟಿಕ್, ಶಿರಹಟ್ಟಿ ತಾಲೂಕಾ.
ಹ್ಞೂ, ಎಮ್ಮೆ ಇಲ್ಲೇ ವ್ಯಾಪಾರ ಮಾಡಿದ್ವಿ, ಲಕ್ಷ್ಮೇಶ್ವರ.
ಏನು ಹೇಳ್ತೀರಿ ಕಾಕ ವ್ಯಾಪಾರ ಎಮ್ಮೆ? ತೊಗೊಂದಿರಿ ಇದು?
ಹಾಂ, ತೊಗೊಂಡಿವಿ.
ಎಷ್ಟಕ್ಕೆ ತೊಗೊಂದಿರಣ್ಣ?
ನಲ್ವತ್ತೆರಡು ಸಾವಿರ.
ನಲ್ವತ್ತೆರಡು ಸಾವಿರ. ಅಲ್ಲಿನ ಏನಾರು ಖಾತ್ರಿ ಹೇಳ್ಯಾರ ರೀ?
ಖಾತ್ರಿ ಹೇಳ್ಯಾರ ನಾಲ್ಕು ಲೀಟ್ರ್.
ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಹೇಳ್ಯಾರ ರೀ. ಎಷ್ಟು ಬಿದ್ದದಂದ್ರೆ?
ನಲ್ವತ್ತೆರಡು ಸಾವಿರ.
ನಲ್ವತ್ತೆರಡು ಸಾವಿರವರೆಗೂ ಈ ಲಕ್ಷ್ಮೇಶ್ವರ ಪೇಟೆಯಲ್ಲಿ ಈ ಥರ ಜವಾರಿ ಎಮ್ಮೆಗಳು ಸಿಗ್ತಾವೆ ನೋಡ್ರಿ. ಫ್ರೆಂಡ್ಸ್, ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ ಈ ಥರ ಎಲ್ಲ ಎಚ್ ಎಫ್ ಹಸುಗಳು ಕೂಡ ಬಂದಿರುತ್ತೆ ನೋಡ್ರಿ. ನಿಮ್ದ ರೀ? ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಕೊಂಬು, ಮಕ, ಕಾಲುಗಳೆಲ್ಲ ಚೆನ್ನಾಗಿದೆ ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಅದು? ಮೂರನೇ ಸೂಲು. ಗಬ್ಬೈತೆ ಅಣ್ಣ ಇದು? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಎರಡು ದಿನ ಹೋಗತ್ತೆ ನೋಡಿ.
ಇನ್ನೊಂದು ಎಂಟು ದಿವಸ. ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ ಐದು ಲೀಟ್ರಾ? ಏನು ಹೇಳಿರಣ್ಣ ವ್ಯಾಪಾರ?
ಅರವತ್ತೈದು ರೀ.
ಅರವತ್ತೈದು ಸಾವಿರ. ಅರವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಹೊಸಬೇ ಅಣ್ಣ?
ಹಾಂ.
ಅರವತ್ತೈದು ಸಾವಿರ ಅಣ್ಣ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? ಐವತ್ತು ಒಂದು ಅಂದಾಜು ಎಷ್ಟು?
ಹಾಂ ರೀ. ಹಾಂ, ಹೇಳಿದ್ರಲ್ರಿ.
ಇಲ್ಲ ನೀವು ಹೇಳ್ರಿ.
ಹೇಳಿದ್ರಲ್ರಿ.
ಇಲ್ಲ ತೊಗೊಳೋರಲ್ರಿ, ವಿಡಿಯೋ ಮಾಡೋರು.
ಅಷ್ಟಿದ್ರೆ ಬಿಡ್ತೈತಿ ಅವ್ರು, ಅಷ್ಟಿದ್ರೆ ಬಿಡಲ್ಲ.
ಐವತ್ತೈದು. ಓಕೆ ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರವರೆಗೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ನಾಲ್ಕು ರೀ.
ತೊಂಬತ್ನಾಲ್ಕು ಎಂಬತ್ತು ಎಂಬತ್ತಾರು ಹಾಂ ಎಪ್ಪತ್ತು ಎಂಬತ್ತು.
ಎಂಬತ್ತು. ಎಂಬತ್ತಾರು. ಎಪ್ಪತ್ತು.
ಯಾವ್ರಂದ್ರ?
ಹುಡುಗೇರಿ.
ಹಾಂ ರೀ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹಸುಗಳಿದೆ ನೋಡ್ರಿ, ಎರಡು ಸೇಮ್ ಇದೆ ಹಸುಗಳು. ಏನು ಹೇಳ್ತಾರೆ ಕೇಳೋಣ. ನಮ್ಮ ರೈತರೆಲ್ಲ ಬಂದಿದ್ದಾರೆ ನೋಡ್ರಿ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಅಂತ ನಮ್ದು ಬೇಗೂರು.
ಯಾವ್ರಣ್ಣ? ಬೀಗೂರು, ಬೇಗೂರು.
ಬೇಗೂರು ಬೇಗೂರು.
ಓಕೆ, ಏನು ಹೇಳ್ತಾರಣ್ಣ ಹಸುಗಳು?
ಈಗ ಒಂದೊಂದಕ್ಕೆ ಜೋಡಿಗೆ.
ಜೋಡಿ ಹೇಳ್ತೀರಾ ಒಂದೊಂದು ಹೇಳ್ತೀರಾ?
ಒಂದೊಂದು ಹೇಳ್ತೇವೆ.
ಒಂದೊಂದು ಹೇಳ್ತೀರಾ. ಈ ಕಡೆದು ಏನು ಹೇಳ್ತೀರಣ್ಣ ಈ ಹಸು?
ಇದಕ್ಕೇನ ಐವತ್ತೆಂಟು ಹೇಳ್ತೇವೆ.
ಐವತ್ತೆಂಟು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಈ ಒಂದೇ ಸುಲಣ.
ಇದು ಕರ ಇದ್ರದಣ್ಣ?
ಇದ್ರದಣ್ಣ.
ಇದ್ರದ್ದೇ. ಎಷ್ಟು ದಿವಸ ಆಯ್ತಣ್ಣ ಇದು ಕರ ಹಾಕಿ?
ಇವತ್ತಿಗೆ ಆರು ದಿವಸ ಆತಣ್ಣ.
ಆರು ದಿವಸ ಆಯ್ತಣ್ಣ. ಊರಿಗರಣ್ಣ ಎಣ್ಗರಣ್ಣ?
ಎನಗಾರಣ್ಣ.
ಎಣ್ಗರ.
ಎಣಗಾರ ಎಣಗಾರ.
ಅಲ್ಲಿಗೆ ಹೆಂಗೈತಣ್ಣ?
ಈಗ ಸದ್ಯಕ್ಕೆ ಮೂರು ಲೀಟರ್ ಅಣ್ಣ.
ಸದ್ಯಕ್ಕೆ ಎರಡೂವರೆಲಿಂದ ಮೂರು ಲೀಟ್ರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಐವತ್ತೈದು ಅಂದ್ಬಿಟ್ಟು.
ಐವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಆ ಕಡೆ ಒಂದು ಹಸು ಇದೆ, ಈ ಹಸು ಏನು ಹೇಳ್ತಾರೆ ಕೇಳೋಣ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಹಿಂಗಲ್ಲೆಲ್ಲ ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ ನೋಡ್ರಿ. ಕೊಂಬು ಮಕ ಕಾಲಿಗೆಲ್ಲ ಚೆನ್ನಾಗಿದೆ. ಇದು ಗಬ್ಬ ಐತಣ್ಣ? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು ಎಂಟು ದಿವಸ. ಹಾಲಿಗೆ ಹೆಂಗೈತಣ್ಣ?
ಅದು ಐದು ಲೀಟರ್ ಅಣ್ಣ.
ಫಸ್ಟ್ನೇ ಸಲ ಏನು ಎರಡನೇ ಸಲ?
ಫಸ್ಟ್ನೇ ಫಸ್ಟ್ನೇ
ಫಸ್ಟ್ನೇ ಸಲ. ಫಸ್ಟ್ನೇ ಸಲ ಅಂತ ನೋಡ್ರಿ. ಹಾಲು ಚೂರು ಹಚ್ಕೊಂಡು ಬರ್ಬೋದು. ಏನು ಹೇಳಿರಣ್ಣ ವ್ಯಾಪಾರ?
ಅದಕ್ಕೆ ಎಪ್ಪತ್ತೈದು ಆಯ್ತು.
ಎಪ್ಪತ್ತೈದು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಅದ ಅರವತ್ತೆಂಟು ಬಂದು ಕೊಡ್ತೇನೆ.
ಅರವತ್ತೆಂಟು ಸಾವಿರ. ಫ್ರೆಂಡ್ಸ್, ಹಸು ಅರವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರೇನೇ ವ್ಯಾಪಾರ ಮಾಡ್ತೀರಣ್ಣ?
ನಾವು ವ್ಯಾಪಾರ.
ವ್ಯಾಪಾರಸ್ಥರ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine six four double zero two five one seven.
Double nine six four double zero two five one seven.
ಅವ್ನ ನಾಲ್ಕು ಕೊಡು. ಹಂಗ ಹಂಗ.
ಹಾಂ ನಮಸ್ಕಾರ. ಏನೇನು ಸಿಗ್ತಾವಣ್ಣ ನಿಮ್ಮ ಕಡೆ ಹಗ್ಗಗಳು? ಹಗ್ಗ. ಓಕೆ, ಇವೇನೇ ಎಲ್ಲ ಹಗ್ಗಗಳದಾವ ನೋಡ್ರಿ. ಮುಗ್ದಾಣಿ, ದಾರಗಳು, ಮಗಡಗಳು, ಗೆಜ್ಜೆ, ಬಾರ್ಕೋಲು ಎಲ್ಲ ಸಿಗ್ತಾವ ನೋಡ್ರಿ ಈ ಕಡೆ. ನಿಮ್ಮ ಹೆಸರು? ರಾಹುಲ್. ಯಾವ್ರು? ಹುಲ್ಗೂರು. ಹಳ್ಳಿ ರೈತ ಇವತ್ತು ಹಾಕ್ತೀವಿ ನಾವು. ಫ್ರೆಂಡ್ಸ್, ಲಕ್ಮೇಶ್ವರ ಹಸುಗಳ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಲಕ್ಮೇಶ್ವರ ಹಸುಗಳ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.